ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಶುಕ್ರವಾರದ ಲಾಗ್, ಗುರುವಾರದ ಲಾಗು ಫ್ರೆಂಡ್ಸ್. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಬರ್ರಿ, ಈಗ ನೋಡಿರಿ, ನಾನು ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ದೆ, ಕಾಳು ನೆನೆ ಹಾಕಿ ಅವನ್ನ ಕಟ್ಟಿಟ್ಟಿದ್ದೆ ಬಟ್ಟೆ ಒಳಗೆ, ಅಲ್ಲಿವರೆಗೂ ತೋರಿಸಿದ್ದೆ. ಇವಾಗ ನೋಡ್ಬೋದು, ಮರುದಿನ ಬೆಳಿಗ್ಗೆ ನಾನು ಓಪನ್ ಮಾಡಿ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಎಷ್ಟು ಚಲೋತ್ನಾಗಿ ಮೊಳಕೆ ಬಂದವು ಕಾಳು. ಈ ಥರ ಕಾಳು ತುಂಬಾ ಒಳ್ಳೆಯದು, ಮಕ್ಕಳಿಗಾಯ್ತು ದೊಡ್ಡವ್ರಿಗಾಯ್ತು ಎಲ್ಲರಿಗೂ. ಬಟ್ ಏನಂದರೆ ವಯಸ್ಸಾದವ್ರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಬೇಯಿಸ್ಬೇಕು. ಮೆತ್ತಗೆ ಬೇಯಿಸ್ಬಿಟ್ಟು ತಿನ್ನಿಸಿದ್ರೆ ಒಳ್ಳೇದು ಅವ್ರಿಗೆ. ನಮ್ಗೆ ಹಲ್ಲಿದ್ದವ್ರಿಗೆ, ವಯಸ್ಸಿದ್ದವ್ರಿಗೆ ಒಂದು ಸ್ವಲ್ಪ ಕುದಿಸಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನಾನು ಈ ಕಾಳುಗಳನ್ನು ಏನು ಮಾಡ್ತೀನಿ, ಪಲ್ಯ ಮಾಡ್ತೀನ ಅಥವಾ ಸಾಂಬಾರು ಮಾಡ್ತೀನ, ಗ್ರೇವಿ ಮಾಡ್ತೀನ, ಗೊಜ್ಜು ಮಾಡ್ತೀನ, ಏನು ಮಾಡ್ತೀನ ಅಂತ ನಾನು ಮುಂದೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ ನಾನು ಒಂದು ಪಾತ್ರೆ ಒಳಗೆ ಹಾಕ್ಕೊಳಕತ್ತೀನಿ, ಅದ್ರೊಳಗೆ ಇಟ್ಟಿದ್ದೆ ನಾನು. ಅದ್ರಾಗ ಹಾಕ್ಕೊಂಡು ಅವನ್ನ ಸ್ವಚ್ಛಗೆ ತೊಳೆದು ಇಟ್ಕೋಬೇಕು. ಅಂದ್ರೆ ಚೆನ್ನಾಗಿರ್ತಾವೆ, ಇಲ್ಲಾಂದ್ರೆ ಸ್ಮೆಲ್ ಬರ್ತಾವೆ. ಹಾಗಾಗಿ ಒಂದೆರಡು ಸಲ ಹಾಂಗೆ ನಿಧಾನವಾಗಿ ತೊಳಿಬೇಕು, ಯಾಕಂದ್ರೆ ಅದು ಮೊಳಕೆ ಬಂದಿರುತ್ತಲ್ಲ, ಅದು ಬಿಟ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನೀಟಾಗಿ ಒಂದು ಸ್ವಲ್ಪ ಹಾಂಗೆ ಅದನ್ನೊಂದು ಎರಡು ಸಲ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದೆರಡು ಟೈಮ್ ಯೂಸ್ ಮಾಡ್ಕೋಬೋದು ಕಾಳು. ಅಷ್ಟಕ್ಕೊಂದು ನೆನೆ ಹಾಕಿದ್ದೆ, ಸ್ವಲ್ಪ ಸ್ವಲ್ಪನ ನೆನೆ ಹಾಕೀನಿ. ಬಟ್ ಅದು ನೆನೆದ ಮೇಲೆ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ. ಹಾಗಾಗಿ ಎರಡು ಟೈಮ್ ಮಾಡಿದ್ರೆ ಆಯ್ತು ಬಿಡು, ಅವೇನು ಕೆಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಚ್ಛಗೆ ತೊಳೆದು ಫ್ರಿಜ್ ಒಳಗೆ ಇಟ್ಕೊಂಡಿದ್ದೆ. ಈಗ ನೋಡಿರಿ, ಮಧ್ಯಾಹ್ನ ನಾಷ್ಟ ಗೀಷ್ಟ ಎಲ್ಲ ಮುಗಿದ ಮೇಲೆ ಚಾಪ ಕುಡ್ದಿದ್ದು ಮತ್ತು ನಾಷ್ಟ ಮಾಡಿದ್ದು, ಪಾತ್ರೆ ಇದ್ವು ಅವನ್ನೆಲ್ಲ ತೊಳ್ಯಾಕತ್ತೀನಿ. ಹಂಗೆ ನನ್ನ ಮಗಳು ನವ್ಯ ಹೊರಗಡೆ ನಿಂತು, ಬಿಸಿಲು ಜಾಸ್ತಿ ಬಿಸಿಲು ಬರುತ್ತೆ ನಮ್ಮ ಮನೆಯೊಳಗೆ. ಇವಾಗಂತೂ ಮಳೆನೇ ಬರ್ತಾ ಇಲ್ಲ. ಮುಂಚೆ ಮಳೆ ಬಂದ್ರೆ ಮಳೆ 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 ಅಂತೀವಿ, ಈಗ ಮಳೆನೇ ಬರ್ತಾ ಇಲ್ಲ ಬೆಂಗಳೂರೊಳಗೆ. ಬರೀ ಬಿಸಿಲು, ಹೆಂಗೆ ಬಿಸಿಲು ಹೊಡಿತೈತೆ ಅಂದ್ರೆ ಅದರಲ್ಲೂ ನಮ್ಮ ಮನೆ ಮ್ಯಾಲೆ ಆಗ್ಬಿಡುತ್ತೆ. ಫಸ್ಟ್ ಫ್ಲೋರು ಮೇಲ್ಗಡೆ ಮನೆ ಇಲ್ಲ ಏನಿಲ್ಲ, ಡೈರೆಕ್ಟ್ ಬಿಸಿಲು ಇದ್ರಾಗ ಹಾಸಿ ಬಂದ್ಬಿಡುತ್ತೆ. ಕಿಟಕಿ ಒಳಗೆ ಹಾಸಿ ಬಿಸಿಲೆಲ್ಲ ಒಳಗೆ ಬಂದ್ಬಿಡುತ್ತಲ್ಲ. ನಮ್ಮ ನವ್ಯಾಗ ಪಾಪ ಆಕಿ ನಾನು ಈ ಥರ ಕೆಲಸ ಮಾಡಿದ್ರೆ ಅಲ್ಲಿ ಸಾಂಗ್ ಕೇಳ್ಕೊಂತ ಕಿಟಕಿ ಒಳಗೆ ಹೋಗಾರ್ನು ಬರಾರ್ನು ನೋಡ್ತಿರ್ತಾಳೆ. ಬಟ್ ಆ ಕಿಟಕಿ ಒಳಗನೆ ಬಿಸಿಲು ಜಾಸ್ತಿ ಬರುತ್ತೆ ನೋಡ್ರಿ, ಹಾಗಾಗಿ ಆಕಿನ ಅಲ್ಲಿ ನಿಂದ್ರಸೋಕ್ಕಾಗಲ್ಲ. ಅದಕ್ಕೆ ನನ್ನ ಹತ್ರನ ಇಲ್ಲೇ ನಿಂತ್ಕೊಳ್ಳಕ್ಕ ಅಂತ ಹೇಳ್ಬಿಟ್ಟು ನಿಂದ್ರಿಸೀನಿ. ಬಟ್ ಆಕೆ ನಿಂದಿರಲಿಲ್ಲ, ಅಳೋದು ಕಿರ್ಚೋದು ನನಗೆ ಹೊಡೆಯೋದು ಜಗ್ಗೋದು ಈ ಥರ ಮಾಡಾಕತ್ತಿದ್ಲು. ಚೇರ್ ಹಾಕಿ ಕುಂದ್ರಿಸ್ಬೇಕಂದ್ರೆ ಸುಮ್ಮನೆ ಕುಂದ್ರಲ್ಲ, ಚೇರ್ ಹಾಕಿ ಕುಂದ್ರಿಸಿದ್ರೆ ಕಿರ್ಚಾಡೋದು ಅಳೋದು ಜಾಸ್ತಿ ಜೋರು ಮಾಡ್ತಾಳೆ. ಹಾಗಾಗಿ ಪಕ್ಕಕ್ಕೆ ನಿಂದ್ರಿಸ್ಕೊಂಡಿದ್ದೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ನಮ್ಮಪ್ಪ ಬಂದರು. ನಮ್ಮಪ್ಪ ಬರ್ಬೇಕಾರ ಸಮೋಸ ತಗೊಬಂದಾರ ನೋಡ್ರಿ.
ಹ್ಞೂ ವಾ ವಾ, ಚಟ್ನಿ ಇದ್ರಾಗ ಹಾಕಿರ್ತೀನಿ.
ತಿನ್ನಕ್ ಕುಂತಾರೆ ಎಲ್ಲರೂ. ನಂಗೆ ಬೇಡ ಚಟ್ನಿ.
ಅಲ್ಲ, ಒಂದ್ರದಾಗ ಹಾಕಿರ್ತೀನಿ, ಹೌದಿಲ್ಲ?
ಸ್ವೀಟ್ ಐತಿ ನೋಡಿ.
ಹಾಕ್ರಿ ಅದನ್ನೊಂಚೂರು ಚೂರು ಹಾಕ್ರಿ, ಜಾಸ್ತಿ ಸಿಹಿ ಬೇಡ.
ಎಲ್ಲರೂ ತಿನ್ನಕ್ ಕುಂತಾರ.
ಅಯ್ಯ, ಇನ್ನೂ ತಿನ್ಸೇ ಅಲ್ಲಿ ಬಾಯಿ ಆಡಿಸ್ತಾಳೆ ನಾವೇ.
ಆಕಿಗೆ ಸ್ಮೆಲ್ಲು ಹೋಗ್ಕೊಂಡು ಇದಾಗೈತಿ ಅಲ್ಲ ನಾವೇ.
ಹ್ಞೂ
ಸಮೋಸ ಇದ್ರಾಗ ಗಿಡ ಎಲ್ಲವೂ.
ಯಾಕೆ ಇದ್ರಾಗ ಮಿಕ್ಸ್ ಮಾಡಿಬಿಡ್ರಿ,
ಮತ್ತು ತಿನ್ನಂತ್ಲೆ
ಸಮೋಸ ಜಾಸ್ತಿ ಇದಾಗತ್ತೆ,
ಸಪ್ರೇಟ್ ಬೇಡ, ಇದ್ರಾಗ ಹಾಕು.
ನೋಡ್ರಿ
ಸರಿ ಹೋಗೋದಿಲ್ಲ ಆಮೇಲೆ.
ಒಂಚೂರು ಹಾಕದನ್ನ ಉಷ್ಟು ಹಾಕ್ಬೇಡ,
ಹ್ಞೂ
ಚಂದಾಗಿ ಮಾಡವ ನೀನು. ಹಾಂ, ಬಿಡು ಬಿಡು, ಸಾಕು ಸಾಕು.
ಫ್ರೆಂಡ್ಸ್, ಚಂದಾಗಿ ಬರಕತ್ತಿಲ್ಲ ಹೇಳ್ರಿ ನನಗೆ.
ಹ್ಞೂ, ತಗೋ ನಮ್ಮತ್ತ.
ನಂಗೆ ತೋರ್ಸಕ್ಕೆ ಹೋಗ್ಬೇಡ, ನಾನು ಬರೀ ತಿಂತೀನಿ.
ಹ್ಞೂ, ಆಯಿತು.
ಫ್ರೆಂಡ್ಸ್, ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ
ಈಗ ಮಿಕ್ಸ್ ಮಾಡಿ ತಿನ್ಬೇಕು ಅದನ್ನ
ಹ್ಞೂ
ನಮ್ಮಮ್ಮ ತೋರಿಸ್ತಾರೆ, ತೋರಿಸ್ತೀನಿ
ಎತ್ಕೊಂಡು. ಈಗ ಹೆಂಗೆ ಐತೆ ನೋಡಿ ತಿಂದು.
ನೋಡ್ರಿ ಇಲ್ಲಿ ಸಮೋಸ.
ಓಪನ್ ಮಾಡಿ ತೋರಿಸ್ತಾರೆ ಮೈದಾ.
ನೀನು ಹೆಂಗೆ ಕಲ್ಸ್ಕೊಂಡು ತಿನ್ಬೇಕವ ತೋರ್ಸ. ಹಿಂಗೆ ತಗೋಬೇಕು, ಹಿಂಗೆ ತಿರುಗಿಸ್ಕೋಬೇಕು.
ಹ್ಞೂ ಹ್ಞೂ
ಚೆನ್ನಾಗೈತೆ, ಟೇಸ್ಟ್ ಐತೆ
ಹ್ಞೂ
ಚಟ್ನಿ.
ಹ್ಞೂ.
ತಿನ್ನಿಸ್ತೀನಿ ಇರು.
ಇದೇನೋ ಚೌ ಚೌ. ಓ, ಈ ಚೌ ಚೌ ಕೊಟ್ಟಾರ.
ಹ್ಞೂ,
ನನ್ನ ಫೇವ್ರೆಟ್ ಚೌ ಚೌ ಇವು.
ತಿನ್ನು ನೀನು.
ನಮ್ಮ ನವ್ಯ ನೋಡ್ರಿ ಹೆಂಗೆ ಆಡಕತ್ತಾಳ. ಕಣ್ಣು ಮ್ಯಾಕ್ ಐತಿ. ಎದಕ್ಕದು ಮ್ಯಾಕು ಇಲ್ಲೈತಿ
ಒಂದೊಂದ್ಸಲ ದೃಷ್ಟಿ ಆದ್ರೆ ಹಂಗೆ ಮಾಡ್ತಾ ಆಕಿ.
ದೃಷ್ಟಿ.
ಹ್ಞೂ,
ಎಲ್ಲಿ ಹೋಗಿದ್ವಿ? ದೃಷ್ಟಿ ಮಾಡ್ಕೊಂಬರಕ್ಕೆ ವಿಡಿಯೋದಾಗೆಲ್ಲ ನೋಡಿರ್ಬೇಕು.
ಅಂದ್ರೆ ಕೆಟ್ಟ ದೃಷ್ಟಿಯಿಂದ ನೋಡ್ರಲ್ಲ, ಅಯ್ಯ ಹುಡುಗಿ ಹೆಂಗೈತೆ ನೋಡು, ಅಯ್ಯ ಹುಡುಗಿ ಹೆಂಗೆ ಅಂತಾರಲ್ಲ, ಅದು ಅಯ್ಯ ಅಂದ್ರೂ ದೃಷ್ಟಿ ಆಗುತ್ತಂತ.
ತಿಂದ್ಬಿಟ್ಟು ಸಿಗ್ತೀವಿ ಫ್ರೆಂಡ್ಸ್. ನೀವು ತಿನ್ರಿ ಇಲ್ಲಿಂದನ.
ಹ್ಞೂ, ಅಲ್ಲಿಂದನ ತಿಂದ್ಬಿಡ್ಬೇಕನ ಅವರು.
ಇಲ್ಲಿಂದನ ಅವರು ಅಂತಂದು.
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಇವಾಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ.
ಕಾಳು ಸಾಂಬಾರು,
ಕಾಳು ಸಾಂಬಾರಿಗೆ ಇಲ್ಲಿ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ,
ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ.
ಶುಂಠಿ ಹಾಕಿಟ್ಟಾರ.
ಹ್ಞೂ.
ಅಲ್ಲಿ ಕರಿಬೇವು ಇಟ್ಕೊಂಡಾರ. ನಮ್ಮಪ್ಪ ವಾಷಿಂಗ್ ಮಿಷಿನ್ದು ಅರ್ಬಿ ಹಾಕಿದ್ರು, ಅದ್ರ ಮ್ಯಾಗ ಒಣ ಹಾಕಿ ಮಾಡಿ ಬರಕು ಅಂತ ಏನಮ್ಮ.
ನೋಡ್ರಿ, ಇದನ್ನೀಗ ರುಬ್ಕೊಂಡು ಒಗ್ಗರಣೆ ಕೊಟ್ಟು
ಕೊಬ್ಬರಿ ಹಾಕ್ತೀನಿ,
ಕೊಬ್ಬರಿ
ತುರಿದು ಇಟ್ಕೊಂಡ್ಬಿಟ್ಟಿದ್ದೆ.
ಕೊಡು ಒಂದು ಸ್ವಲ್ಪ ನೋಡ್ರಿ.
ಸಾಂಬಾರು ಒಂದು ಸ್ವಲ್ಪ ಜಾಸ್ತಿನ ಮಾಡ್ತೀನಿ ನಾಳೆಗೆ ಬಾಕ್ಸಿಗೆ.
ನಾಳೆ ಚಪಾತಿ ಪೂರಿ ಮಾಡಿಬಿಡು ನಾಳೆ.
ಚಪಾತಿ ಇದು ಪೂರಿ ಬೇಡ, ಚಪಾತಿ ಮಾಡಿ. ಚಪಾತಿಗೆ ಚಲೋ ಆಕೈತಿದೆ, ಪೂರಿಗೆ ಇದು ಚಲೋ ಸಾಗು. ಪೂರಿ ಎಷ್ಟು ದಿನ ಆತವ ಮಾಡ್ಲಾರ್ದೆ. ಈ ದಪ್ಪ ಆಗಿನಂತಂದು ಎಣ್ಣೆ ಕರ್ದಿದ್ದ ಐಟಮ್ ಅಂತೂ ಮಾಡ್ತಾನೆ ಇಲ್ಲ ಮನ್ಯಾಗ.
ಬಿಟ್ಟಾಬಿಟ್ಟಿ.
ಏನು ವೇಟ್ ಲಾಸ್ ಮಾಡ್ಬೇಕಂತ ಹೇಳಿ
ಲಾಸ್ ಆಗಿಲ್ಲ. ಎಷ್ಟು ಹಾಕಿ?
ಆಗಿಲ್ಲ, ಅಷ್ಟೇ ಐತಿ.
ಹೌದಾ?
ಈಗ ಗೊತ್ತಾಗುತ್ತ ನಮ್ಮದು.
ಮತ್ತು ನಾವು ದಪ್ಪ ಆಗೀನಿ ಫ್ರೆಂಡ್ಸ್.
ಭಾಳ ದಪ್ಪ ಆಗಿದೆ.
ಮುಂಚೆ ಎಷ್ಟಿದ್ದೆ ಹೇಳು, ನಾನು ವೇಟ್ ಹೇಳು.
ಮುಂಚೆ ಸಣ್ಣಕ್ಕಿದ್ದೆ ಅವಾಗ.
ಜೀರಿಗೆ, ಚಕ್ಕೆ ತಾನೆ,
ಹ್ಞೂ
ಲವಂಗ, ನಂಗೆ ಗೊತ್ತು ಏನೇನು ಹಾಕ್ತಿ ಅಂತಂದು.
ಹೌದಾ?
ಜೀರಿಗೆ, ಸಾಸ್ವೆ, ಕಾಳು ಮೆಣಸು.
ಹ್ಞೂ
ಸಾಸ್ವೆ ಒಗ್ಗರಣೆಗೆ ಹಾಕ್ತಾರೆ, ಕಾಳು ಮೆಣಸು.
ಎಲ್ಲ ಹಸಿಯದ ಮಸಾಲೆ ರುಬ್ಕೊತೀನಿ,
ಅದಕ್ಕೆ ರುಚಿ ಆಗುತ್ತಾ?
ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೀನಿ. ಇಲ್ಲ ಹುರಿದು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಾ. ಒಂದೊಂದು ಸಲ ಹಂಗೆ ಮಾಡ್ತೀನಿ, ಒಂದೊಂದು ಸಲ ಹುರಿದು ಮಾಡ್ತೀನಿ.
ಆಯ್ತು, ಇದನ್ನು ರುಬ್ಬು.
ಹ್ಞೂ ಹ್ಞೂ
ಫ್ರೆಂಡ್ಸ್,
ನೀನು?
ನಾ ಬರ್ಕಂತೀನಿ.
ಹ್ಞೂ
ಇಲ್ಲಿ ನಮ್ಮ ನಾವೇ ಅಕ್ಕನ ಮಲಗಿಸಿ ಟಿವಿ. ಆಮೇಲೆ ನಮ್ಮ ಅಪ್ಪ ಹೋಗ್ಯಾರ ನೋಡ್ರಿ, ಅಲ್ಲಿ ಹೊಂಟಾರ ಬಟ್ಟೆ ಒಣ ಹಾಕಕ್ಕೆ. ನಾವೇ ಮಕ್ಕೊಂಡಾಳ ಇಲ್ಲಿ. ನಾನು ಹೋಗಿ ಬರ್ಕೊತೀನಿ ಫ್ರೆಂಡ್ಸ್.
ನೋಡ್ರಿ, ಈಗ ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು ಒಂದು ಸ್ವಲ್ಪ ಹಿಂಗೆ ಹಾಕಿ, ಅದು ಎಲ್ಲ ಕಾದ ಇದು ಫ್ರೈ ಆದಮೇಲೆ ಆಲೂಗಡ್ಡೆ ಹಾಕಿ ಫ್ರೈ ಮಾಡಿದೆ. ಅದಾದಮೇಲೆ ಕಾಳು ಹಾಕಿ ಫ್ರೈ ಮಾಡಿದೆ. ಕಾಳು ಹಾಕಿದ ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟಿನಿ ಆಲ್ರೆಡಿ. ಈಗ ನೋಡಿರಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡು ಹಾಕ್ತೀನಿ. ಒಂದು 2 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತೀನಿ. ಆಮೇಲೆ ಒಂದು 3/4 ಚಮಚದಷ್ಟು ಗರಂ ಮಸಾಲ. ಇದನ್ನೆಲ್ಲ ಹಾಕಿ ಇನ್ನೊಂದು ಹಾಕಿ ಸಾಂಬಾರು ಪುಡಿ 1-2 ಸ್ಪೂನ್ ಹಾಕ್ಕೊತೀನಿ. ಶಾರ್ಟ್ಕಟ್ಟಾಗಿ ಶೇರ್ ಮಾಡ್ಕೊಳಕತ್ತೀನಿ ರೆಸಿಪಿನ. ಡಿಟೇಲಾಗಿ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಕೆಲವೊಬ್ರು ಕೇಳ್ತಾರಲ್ಲ, ಅದಕ್ಕೆ ಶಾರ್ಟ್ಕಟ್ಟಾಗಿ ಮಾಡಾಕತ್ತೀನಿ. ಡಿಟೇಲಾಗಿ ಮಾಡೋಕೆ ನಮಿತಾಗ ಫೋನ್ ಬೇಕಂತ ಬರೆಯೋಕೆ. ಇನ್ನೊಂದು ಫೋನ್ ಐತೆ, ಅದ್ರಾಗ ಶೇರ್ ಮಾಡ್ಕೊಂಡು ಕೊಡವ ಅಂದ್ರೆ ಅದು ಸ್ಕ್ರೀನ್ ಚೆನ್ನಾಗಿಲ್ಲ, ಅದು ಇಲ್ಲ ಅಂತಂದು ಹೇಳಕತ್ತಾಳ.
ಅದು ಸ್ಕ್ರೀನು ಹೊಡೆದೈತಲ್ಲ, ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಕಾಣಿಸಲ್ಲ ಸರಿಯಾಗಿ.
ಈಗ ನೋಡ್ರಿ, ಎಲ್ಲ ಪೌಡ್ರ್ ಹಾಕಿ ಫ್ರೈ ಮಾಡಿದೆ. ಸಣ್ಣ ಇಡಬೇಕು ಉರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ಅದಕ್ಕೆ ಇದನ್ನು ಫ್ರೈ ಮಾಡಿದ ಮೇಲೆ ಈಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊತೀನಿ.
ಹ್ಞೂ
ಸಾಂಬಾರು ಒಂದು ಸ್ವಲ್ಪ ಜಾಸ್ತಿನ ಮಾಡಾಕತ್ತೀನಿ ಇವತ್ತು, ನಾಳೆಗೆ ಬರುತ್ತಾ ಅಂತ ಹೇಳ್ಬಿಟ್ಟು. ಇದು ಹಸಿದು ಹುರ್ಕೊಂಡು ಇದು ರುಬ್ಕೊಂಡಿನಲ್ಲ ಎಲ್ಲ, ಇದನ್ನು ಹಸಿ ವಾಸನೆ ಹೋಗ್ಬೇಕು, ಎಣ್ಣೆ ಬಿಟ್ಕೊಂಬರ್ಬೇಕು. ಹಿಂದಕ್ಕೆ ಸರಿ
ಹ್ಞೂ ಹ್ಞೂ
ಹಸಿ ಇದು ಎಣ್ಣೆ ಬಿಟ್ಕೊಂಬರೋವರೆಗೂ ಫ್ರೈ ಮಾಡ್ಬೇಕು ಇದನ್ನು.
ಹ್ಞೂ
ಅಂದ್ರೆ ಸಾಂಬಾರು ರುಚಿ ಆಕೈತಿ.
ಹ್ಞೂ
ಅವಸರ ಅವಸರ ಮಾಡಿ ಹಂಗೆ ಇದನ್ನು ಬೇಯಿಸ್ಬಿಟ್ರೆ ರುಚಿ ಇರಲ್ಲ, ಒಂಥರ ಹಸಿ ಸ್ಮೆಲ್ ಇರ್ತೈತಿ. ನೀರು ಈಗ ಹಾಕಿಲ್ಲ ಇನ್ನೂ, ಅದು ಅಷ್ಟು ಫ್ರೈ ಆಗಬೇಕು ಚಂದಾಗ. ಕೈಯೇ ನೋವು ಬರ್ತೈತಿ ಹಿಂಗೆ ತಿರ್ಗಾಡ್ರಾಗಿನ.
ಹ್ಞೂ
ನಮ್ಮ ನಮಿತಂದ್ರೆ ರಿಬ್ಬನ್ ಕಟ್ಟಕ್ಕನ ಕೈ ನೋವು ಬರ್ತಾವೆ ಬೆಳಿಗ್ಗೆ, ಈಗನೂ ಹಂಗಾಗತ್ತೆ.
ಹ್ಞೂ. ನೀರು ತಗೊಂಡು ನೀರು ತಗೊಂಡು
ಹಾಂ, ಸ್ವಲ್ಪ ಐತಿ, ಅರ್ಧ ಐತಿ, ಆಗಲ್ಲ, ಅದು ತುಂಬ್ಕೋಬೇಕು.
ಆಗುತ್ತಾ? ನಮ್ಮ ನವ್ಯ ಹೊರಗೆ ಸಾಂಗ್ ಕೇಳ್ಕೊಂತ ಮಕ್ಕೊಂಡಾಳ, ಹೌದಿಲ್ವ ನವ್ಯ?
ಆಕೆ ಆರಾಮು, ಒಂದೊಂದು ದಿನ ಆರಾಮಾಗಿರ್ತಾಳ, ಒಂದೊಂದು ದಿನ ಕಾಡಿಸ್ತಾಳ.
ಕಣ್ಣು ಮ್ಯಾಕ್ ಮಕ್ಕೊಂಡಿರ್ತಾಳ.
ಇವತ್ತ ಮಧ್ಯಾಹ್ನ ಮಕ್ಕೊಂಡಿಲ್ಲ ಆಕಿ, ಎದಕ್ಕೆ ಮಕ್ಕೊಂಡಿಲ್ಲ ಗೊತ್ತಿಲ್ಲ, ಹೊಟ್ಟಿಗೆ ನುಸಾಕತ್ತಿತ್ತು ಏನು. ದಿನಾಲು ಮಧ್ಯಾಹ್ನ ಮಕ್ಕೊಂತಿದ್ಲ, ಇವತ್ತು ಮಕ್ಕೊಂಡೇ ಇಲ್ಲ ಆಕಿ.
ಹ್ಞೂ ಹ್ಞೂ
ನೋಡಿ ಎಲ್ಲ ಬಂತು ನೋಡಿ ಇದ್ರಲ್ಲಿ, ಹಿಂಗೆ ಕೆಬ್ರಿನೆಲ್ಲ ನೋಡಿ.
ಹ್ಞೂ. ರಬ್ಬರ್ ಅಲ್ವಾ ಅದಕ್ಕೆ?
ರಬ್ಬರ್ ಅಲ್ಲ ಅದು, ಸಿಲಿಕಾನ್.
ಮತ್ತೆ ಸಿಲ್ಕ್.
ಕೈ ಬಡಿತೈತಿ, ಹಿಂದ್ಕತ್ತ ಹಿಡಿಬೇಕು.
ಹ್ಞೂ
ಚಲೋತ್ನೆ ಫ್ರೈ ಆಗಲಿದೆ.
ಹ್ಞೂ ಹ್ಞೂ.
ಫ್ರೈ ಆದಮೇಲೆ ನೀರು ಹಾಕ್ತೀನಿ.
ನೀರು ಎಷ್ಟು ಗ್ಲಾಸ್ ಹಾಕ್ತಿ?
ನೀರು ಹಾಕಿ 1.5 ಗ್ಲಾಸ್ ಹಾಕ್ತೀನಿ.
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಸಾಂಬಾರು ಎಷ್ಟು ಚಂದ ಎಣ್ಣೆ ಬಿಟ್ಕೊಂಡು ಬಂದೈತೆ ನೋಡ್ರಿ. ಎಣ್ಣೆ ತೇಲಾಗತೈತೆ ನೋಡ್ರಿ. ಅದ
ಚಿಕನ್ ಸಾಂಬಾರು ಥರ.
ಸ್ಮೆಲ್ ಬರಾಕತ್ತೈತೆ ಅದಿಲ್ಲ?
ಹ್ಞೂ.
ಚಿಕನ್ ಸಾಂಬಾರು ಸ್ಮೆಲ್ ಬರಾಕತ್ತೈತಿ ನೋಡಿ. ಅಷ್ಟು ನೀರು ಹಾಕಿದ್ದೆ ಎರಡು.
ಮಟನ್ ಸಾಂಬಾರು ಥರ ಇರ್ತೈತಲ್ಲ ಆ ಸ್ಮೆಲ್ಲು, ಚಿಕನ್ ಸಾಂಬಾರು ಬೇರೆ ಇರ್ತೈತಿ.
ಹಾಂ ಅಲ್ಲ, ನೀರು 2.5 ಗ್ಲಾಸ್ ಹಾಕೀನಿ.
ಹ್ಞೂ.
ಮತ್ತೀಗ ನೋಡಿ ಗಟ್ಟಿ ಆಗೈತಿ. ಮಸ್ತ್ ಇರುತ್ತಿದೆ ಸಾಂಬಾರು.
ಆಲೂಗಡ್ಡೆ ಜೊತೆ.
ನೋಡಿರಿ, ಬದ್ನಿಕಾಯಿ ಇದ್ರೆ ಬದ್ನಿಕಾಯಿನ ಹಾಕ್ತಿದ್ದೆ, ಬಟ್ ಅದು ಫುಲ್ ಮೆತ್ತಗಾಗ್ಬಿಡ್ತೈತಿ ಕುಕ್ಕರ್ನಾಗ ಕೂಗ್ಸಿದ್ರೆ. ಅದಕ್ಕೆ ಬದ್ನಿಕಾಯಿ ಇಲ್ಲ ಹಾಕಕ್ಕನು. ನೋಡ್ರಿ ಎಷ್ಟು ಚಲೋ ಬಂದೈತಿ ಸಾಂಬಾರು. ಬಾಯಿ ನೀರ ಬರ್ತಾವೆ, ಘಮ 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 ಅನ್ನಕತ್ತೈತಿ. ನಮ್ಮ ನಮಿತ ಮಟನ್ ಚಿಕನ್ ನೆನಪಾಗುತ್ತೆ ಇಂಥ ಸಾರು ಮಾಡಿದ್ರೆ.
ಹ್ಞೂ, colour same, smell same friends.
ಮಸಾಲೆ ಸೇಮ್ ಅಲ್ಲ, ಕಾಳು ಇದು ವೆಜ್ಜು, ಅದು ನಾನ್ ವೆಜ್ಜು.
ಹ್ಞೂ.
ಬಟ್ ಕಾಳು ಕುದಿಸಿರ್ತೀವಲ್ಲ, ಅದು ಕಟ್ಟಿ ಬಿಟ್ಟಿರ್ತೈತಿ ನೋಡಿ, ಅದ್ರದ್ದು ಟೇಸ್ಟನ ಚಲೋ ಇರ್ತೈತಿ.
ಮೊಳಕೆ ಹೊಡೆದಿರುತ್ತಲ್ಲ.
ಆಲೂಗಡ್ಡೆ ಎಡ ಹಾಕಿನಿ ನೋಡಿ ಎಷ್ಟು ತಗೊಂಡದು, ಆದ್ರೆ ದೊಡ್ಡ ದೊಡ್ಡ ಇದ್ವು ಅವು.
ಹ್ಞೂ.
ಬೆಳಿಗ್ಗೆ ಇನ್ನೂ ಗಟ್ಟಿ ಆಗುತ್ತೆ ಇದು, ಚಪಾತಿಗೆ ಮಸ್ತ್ ಆಕತಿ.
ಹ್ಞೂ. ನೋಡಿ,
ಚಪಾತಿ ದೋಸೆ.
ದೋಸೆಗಂದ್ರೆ ಮಸ್ತ್ ಕಾಂಬಿನೇಷನ್.
ದೋಸೆ ಹಿಟ್ಟು ಐತಿ,
ಹಾಕ್ಬಿಡು ಹಂಗಾರೆ, ನಾಳೆ ನನಗೆ ಅದನ್ನು ಕಟ್ಬಿಡು.
ಸ್ವಲ್ಪ ಐತಿ, ನಾಷ್ಟಕ್ಕೆ ಆಕೈತಿ.
ಅದು ಹಂಗಾರೆ ನಂಗೆ ಅದನ್ನು ಕಟ್ಟು.
ಹೌದಾ?
ಹ್ಞೂ.
ನಾಳೆ ನಿಮ್ಮ ಅಪ್ಪ ಬುತ್ತಿ ಒಯ್ಲಿಲ್ಲ ಅಂದ್ರೆ ಅದಕ್ಕನ ಎರಡು ದೋಸೆ ಈ ಸಾಂಬಾರು
ಹ್ಞೂ.
ಮಾಡಿಬಿಟ್ರಾತು, ಹೌದಿಲ್ಲ?
ಅಷ್ಟೇ. ಇಲ್ಲಾಂದ್ರೆ ಅನ್ನ ಮಾಡಿರ ಅಥವಾ ದೋಸೆ ಒಯ್ಲಿಲ್ಲ, ಅನ್ನ ಮಾಡು, ಅನ್ನ ಕೊಟ್ಟು ಕಳಿಸು. ಹಂಗೂ ಮಾಡ್ಬೋದಲ್ಲ.
ನೋಡಿ ಎಷ್ಟು ಗಟ್ಟಿಯಾಗೈತೆ ನಾ, ಇನ್ನೂ ಗಟ್ಟಿ ಆಕೈತಿ ಇದು ಆರಿಂದಾಗ.
ಹ್ಞೂ. ನಾಳೆ ಬೆಳಿಗ್ಗೆ.
ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ತೀನಿ.
ಇಲ್ಲೇನಿದು? ಅಕ್ಕಿ ನೆನೆ ಹಾಕಿಟ್ಟು ಅಕ್ಕಿನಿ.
ಅಕ್ಕಿ ನೆನೈತಿ ಅನ್ನಕ್ಕೆ.
ಹ್ಞೂ, ನೋಡಿ.
ಸರಿ, ಕಡಾಯಿ ಇದು ಕುಕ್ಕರ್ ಒಂದೇ ಐತಲ್ಲ, ಹಂಗಾಗಿ ನಾನು ಅದಕ್ಕೆ ಮುಚ್ಚಕ್ಕೆ ಹೋಗೀನಿ.
ಹ್ಞೂ ಹ್ಞೂ ಹ್ಞೂ.
ಕುಕ್ಕರ್ ಒಂದೇ ಇರೋದ್ರಿಂದ
ಹ್ಞೂ, ಇದ್ರಲ್ಲಿ ಒಂದೇನೆ ಮಾಡಬೇಕು.
ಇನ್ನೊಂದು ತೊಗೋಬೇಕು ತೊಗೋಬೇಕು ಅಂದ್ಕೊಂಡು ಅಂದ್ಕೊಂಡು 2 ವರ್ಷ ಕಳೆದೆ.
ಹ್ಞೂ. ಹ್ಞೂ.
ಇನ್ನೊಂದು 4 ಲೀಟ್ರದ್ದು ಇಲ್ಲ 3 ಲೀಟ್ರದ್ದು ಆದ್ರೆ ಅದು ಅನ್ನಕ್ಕಾಗುತ್ತಾ?
ಹ್ಞೂ.
ಇದು ಈ ಥರ ಸಾಂಬಾರು ಮಾಡಿದ್ರೆ ಸಾಂಬಾರ್ಗಾಗ್ತದೆ.
ಸಾರು ಈಗಾಗುತ್ತೆ. ಬಟ್ ಒಂದೇ ಇರೋದು ಅಲ್ಲ, ಒಂದೇ ಇರೋದ ಬೆಸ್ಟ್.
ಅಂದ್ರೆ ಟೈಮ್ ಇದ್ದಂಗೆ ನಡಿತೈತಿ.
ಸಾಮಾನು ಜಾಸ್ತಿ ಆದ್ರೆ ತಿಕ್ಕೊಂಡು ನಿಂದ್ರದಕ್ಕೆ ಬೇಸರ ಆಗುತ್ತಲ್ಲ.
ಈಗ ಒಂದು ಐತೆ, ತೊಳೆದು ತೊಳೆದು ಮಾಡಿರ್ತೀವಿ.
ಹಾಂ. ಹ್ಞೂ.
ಅದೇ ಎರಡೆರಡು ಇದ್ವು ಅಂದ್ರೆ.
ಈಗ ಕಷ್ಟ ಆಗತ್ತೆ ತೊಳ್ಯಾಕ. ಒಂದು ಕಡೆ ನೋಡಿದ್ರೆ ಅಡುಗೆ ಮಾಡಕ್ಕೆ ಈಸಿ, ಬಟ್ ಸಾಮಾನು ಆದ್ರೆ ತಿಕ್ಕಕ್ಕೆ ಬೇಸರ.
ಹ್ಞೂ
ಹಂಗೆ ನೋಡಿದ್ರೆ ಹಾಗೂ ಕರೆಂಟು, ಹಿಂಗೆ ನೋಡಿದ್ರೆ ಹಿಂಗೂ ಕರೆಂಟು.
ಹ್ಞೂ
ಅನ್ನಕ್ಕೆ ರೆಡಿ ಮಾಡ್ಕೊಳಕತ್ತಾರ ನಮ್ಮ ಮಮ್ಮಿ.
ಅಕ್ಕಿ ನೆನ್ದಾವ. ಈ ಥರ ಅಕ್ಕಿ ನೆನೆಸಿ ಮಾಡಿದ್ರೆ ಅನ್ನ ಮೆತ್ತಗಾಕೈತಲ್ಲ, ನವ್ಯಾಗ ಇಷ್ಟ.
ಹ್ಞೂ. ಹ್ಞೂ.
ಉದುರು ಉದುರಾದ್ರೆ ಆಕಿಗೆ ತಿನ್ಸೋಕ್ಕೂ ಆಗಲ್ಲ, ಆಕಿಗೆ ತಿನ್ನೋಕ್ಕೂ ಆಗಲ್ಲ.
ಹ್ಞೂ. ಹ್ಞೂ.
ಓಕೆ.
ನೋಡಿರಿ, ಇವಾಗ ನಾನು ರಾತ್ರಿ ಅಷ್ಟು ವಿಡಿಯೋ ಮಾಡಿದ್ದೆ. ಇನ್ನೇನು ರಾತ್ರಿ ಕೆಲಸ ಏನಿರುತ್ತೆ ಹೇಳ್ರಿ, ಅನ್ನ ಸಾಂಬಾರು ಮಾಡಿದ್ದೆ, ಊಟ ಮಾಡಿ ಮಲ್ಗೋದು ಅಷ್ಟೇ ಕೆಲಸ ಇತ್ತು. ಹಾಗಾಗಿ ಕಂಟಿನ್ಯೂ ಮಾಡಲಿಲ್ಲ ನಾನು. ಊಟನೂ ಜಾಸ್ತಿ ಮಾಡಲಿಲ್ಲ, ಯಾಕಂದ್ರೆ ಸಮೋಸ ತಿಂದ್ಬಿಟ್ಟಿದ್ವಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಅನ್ನ ಮಾಡಿದ್ದೆ. ಇದು ಸ್ವಲ್ಪ ಸ್ವಲ್ಪ ಅನ್ನ ಸಾಂಬಾರು ತಿಂದ್ವಿ, ಯಾಕಂದ್ರೆ ಸಾಂಬಾರು ಜಾಸ್ತಿನೇ ಮಾಡಿದ್ದೆ, ಮರುದಿನ ಬೇಕಾಗುತ್ತಾ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಬೆಳಿಗ್ಗೆ ನಾನು ಶುಕ್ರವಾರ ಬೆಳಿಗ್ಗೆ ನಮಿತಾ ಆಲ್ರೆಡಿ ಸ್ಕೂಲಿಗೆ ಹೋಗಿದ್ಲು, ದೋಸೆ ಹಿಟ್ಟಿತ್ತು. ಆ ದೋಸೆ ಜೊತೆಗೆ ಈ ಕಾಳು ಸಾಂಬಾರು ಚೆನ್ನಾಗಿರುತ್ತೆ, ಹಾಗಾಗಿ ಆಕೆಗೆ ಒಂದು 3 ದೋಸೆನ ಹಾಕಿ ಕೊಟ್ಟು ಕಳಿಸಿದ್ದೆ. ಆಕೆಗೆ ದೋಸೆನೇ ಬೇಕಂದ್ಲು, ಚಪಾತಿ ಬೇಡ ದೋಸೆ ಮಾಡಿಬಿಡು, ಬೇಗನೆ ಆಗುತ್ತೆ, ಸಾಂಬಾರು ಐತಲ್ಲ ಅಂತಂದ್ಲು. ಹಾಗಾಗಿ ನಾನು ಆಕೆಗೆ ದೋಸೆ ಮಾಡಿಕೊಟ್ಟೆ. ಹಂಗೆ ವಾಕಿಂಗನ್ನು ಕೂಡ ಮುಗಿಸ್ಕೊಂಬಂದು ಆಕೆಗೆಲ್ಲ ರೆಡಿ ಮಾಡಿ ಕಳಿಸಿದೆ. ಆಕೆ ಹೋದ್ಮೇಲೆ ನಮ್ಮ ಮನೆಯವ್ರಿಗೆ ಕೇಳಿದೆ, ದೋಸೆ ಮಾಡಲಾ ಏನು ಚಪಾತಿ ಮಾಡಲಾ ನಿಮ್ಮ ಪೂರ್ತಕ ಅಂದೆ. ನಂಗೆ ದೋಸೆ ಬೇಡ ಚಪಾತಿ ಮಾಡು ಅಂತಂದರು. ಹಾಗಾಗಿ ಗೋಧಿ ಹಿಟ್ಟು ನಾದ್ಕೊಂಡು ಈಗ ಚಪಾತಿ ಮಾಡಾಕತ್ತೀನಿ ನೋಡಿರಿ. ಗೋಧಿ ಹಿಟ್ಟು ನಾದಿಟ್ಟು ನಾನು ಎಲ್ಲ ಕಸ ಗುಡಿಸಿದೆ, ಮನೆ ಎಲ್ಲ ಕಸ ಗುಡಿಸಿ ಹೊರಗೆ ಕಸ ಗುಡಿಸಿ ಎಲ್ಲ ಸ್ವಚ್ಛಗ ಮಾಡಿ ಬಂದೆ. ಒಳಗೆ ಬಂದು ಚಪಾತಿ ಮಾಡಿದೆ ಫ್ರೆಂಡ್ಸು. ನೋಡ್ಬೋದು ಚಪಾತಿನ ಬೇಯ್ಸಾಕತ್ತೀನಿ. ಆ ದೋಸೆ ಹಾಕಿದ್ದು ನೋಡಿರಿ, ಆ ದೋಸೆ ಹಂಚೊಳಗನ ಚಪಾತಿ ಬೇಯ್ಸಾಕತ್ತೀನಿ. ಬಟ್ ಅಷ್ಟೊಂದು ಚಲೋ ಬರಲಿಲ್ಲ ಚಪಾತಿ ದೋಸೆ ಹಂಚ ಮೇಲೆ. ಯಾಕಂದ್ರೆ ನಾವು ನಾರ್ಮಲ್ ಕಬ್ಬಿಣದ ಹಂಚಿನಾಗ ಮಾಡ್ತೀವಿ ನೋಡಿರಿ, ಅದ್ರೊಳಗೆ ಚಪಾತಿ ಭಾಳ ಚಲೋ ಬರ್ತಾವೆ, ಆಮೇಲೆ ನೀಟಾಗಿ ಬೇಯ್ತಾವೆ ಅದ್ರೊಳಗೆ. ಇದು ಈ ದೋಸೆಗೆ ಅಂತಲೇ ಮಾಡಿನಲ್ಲ, ಆ ದೋಸೆಗೆ ಮಾತ್ರ ಯೂಸ್ ಮಾಡ್ಕೋಬೇಕು ಇದನ್ನು. ದೋಸೆ ಹೋಳ್ಗೆ ಇವೆಲ್ಲ ಚೆನ್ನಾಗಿ ಬರ್ತಾವೆ. ಬಟ್ ಚಪಾತಿ ನನಗೆ ಯಾಕೋ ಅಷ್ಟಿಷ್ಟ ಆಗಲಿಲ್ಲ ಇದ್ರ ಮೇಲೆ. ನಮ್ಮ ನಾರ್ಮಲ್ ಹಂಚಿನ ಮ್ಯಾಗನ ಚಲೋ ಬಂದವು ಫ್ರೆಂಡ್ಸ್. ಅದಾದಮೇಲೆ ನಮ್ಮ ಮನೆಯವರು ಚಪಾತಿ ತಿಂದು ಕಟ್ಕೊಂಡು ಹೋದರು, ಕಾಳು ಸಾಂಬಾರು ಮತ್ತು ಚಪಾತಿನ. ಅವ್ರು ಹೋದ್ಮೇಲೆ ಈಗ ನೋಡಿರಿ ನನಗೆ ಇದನ್ನು ಹಾಕ್ಕೊಳಕತ್ತೀನಿ. ಏನಪ್ಪ ಅಂದರೆ ದೋಸೆ ಹಾಕ್ಕೊಳಕತ್ತೀನಿ. ಚಪಾತಿ ಹಿಟ್ಟು ರಾತ್ರಿಗೆ ಮಾಡ್ಕೊಂಡ್ರಾಯ್ತು, ಇಲ್ಲಾಂದ್ರೆ ಮಧ್ಯಾಹ್ನ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ನನಗೆ ಮತ್ತು ನಮ್ಮ ನವ್ಯಾಗ ದೋಸೆ ಹಾಕ್ಕೊಳಕತ್ತಿದ್ದೆ. ನಮ್ಮ ನವ್ಯ ಮಲಗಿದ್ಲು, ನನಗೆ ಮಾತ್ರ ಹಾಕ್ಕೊಂಡಿದ್ದೆ 2 ದೋಸೆನ. ಹಾಕ್ಕೊಂಡು ಇನ್ನೇನು ತಿನ್ನಬೇಕು ಅನ್ನೋದ್ರೊಳಗೆ ನಮ್ಮ ನವ್ಯ ಆಲ್ರೆಡಿ ಎದ್ದ ಬಿಟ್ಲು. ಅಂದರೆ ನಾನು ದೋಸೆ ಹಾಕ್ಕೊಂಡು ಇನ್ನೇನು ತಾಟ್ ಹಿಡ್ಕೊಂಡು ಹೊರಗೆ ಬರಾಕತ್ತಿದ್ದೆ. ಎದ್ದಾಳೋ ಏನಂತ ಹನಿಕೆ ಹಾಕಿ ನೋಡಿದ್ರೆ ಆಲ್ರೆಡಿ ಎದ್ದ ಬಿಟ್ಟಿದ್ಲು. ಕಣ್ಣಾಡ್ಸ್ಕೊಂತ ಆಟ ಆಡ್ಕೊತ ಮಕ್ಕೊಂಡಿದ್ಲು ಬೆಡ್ ಮೇಲೆ. ಇನ್ನೇನು ಇನ್ನೂ ಮಕ್ಕೊಂಡಾಳ್ಬಿಡು ಅಂತ ಹೇಳ್ಬಿಟ್ಟು ನಾನು 2 ದೋಸೆ ಹಾಕ್ಕೊಂಡಿದ್ನೆಲ್ಲ, ಬೇಗ ಬೇಗ ತಿಂದ್ಬಿಟ್ಟು ಆಕಿನ ಹೊರಗೆ ಕರ್ಕೊಂಬರ್ಬೋದು ಅಂತ ಹೇಳ್ಬಿಟ್ಟು ಇವಾಗ ನಾಷ್ಟ ಮಾಡಕತ್ತೀನಿ ನೋಡ್ರಿ ಲಘುನ. ಎದ್ದ್ಯಾ ನಾವೇ ಎದ್ದ್ಯಾ? ನಾನು ದೋಸೆ ತಿನ್ನೋದ್ರೊಳಗೆ ಎದ್ಬಿಟ್ಟು ನೋಡಪ್ಪಾಜಿ. ಹಾಂ ನಾವಕ್ಕ ಎದ್ಬಿಟ್ಟೆ?
ಹಾಂ, ಕರೆಕ್ಟ್ ಟೈಮಿಗೆ ಎದ್ಬಿಟ್ಟು ನೋಡಪ್ಪಾಜಿ. ಹಾಂ, ಚಹಾ ಕುಡಿತೀನಿ, ಚಹಾ ಕುಡಿದು ಹೊರಗೆ ಕರ್ಕೊಂಬರ್ತೀನಿ ನಿನ್ನ. ಬರ್ತೀಯ ಹೆಂಗೆ? ನೋಡಿರಿ ಫ್ರೆಂಡ್ಸ್, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡೋದ್ರೊಳಗೆ. ಓ ಏನೇವ ಏನಪ್ಪಾಜಿ? ಹಾಂ, ಬಾ, ಇಳಿದು ಬಾರವ್, ಇಳಿದು ಬಾ. ಹಾಂ, ನಿದ್ದೆ ಮಸ್ತ್ ಹೊಡೆದೇವ. 9 ಗಂಟೆ ಆಯ್ತು ಟೈಮು. 9ಕ್ಕೆ ಹೇಳೋದು ಹೌದಾ? ಹಾಂ, 9ಕ್ಕೆ ಹೇಳೋದು. ಹಾಂ, ಹೊಟ್ಟೆ ತುಂಬ್ತು ನಂದು. 2 ದೋಸೆ ತಿಂದೆ, ನಿನ್ನ ಬಿಟ್ಟು ತಿಂದ್ಬಿಟ್ಟೆ ಇವತ್ತು. ಹಾಂ, ದಿನ ಇಬ್ಬರು ತಿಂತಿದ್ವಿಲ್ಲ, ಇವತ್ತು ನಿನ್ನ ಬಿಟ್ಟು ತಿಂದೆ. ಮಕ್ಕೊಂಡಿದ್ದೆಲ್ಲ ನೀನು ಅದಕ್ಕೆ. ಹಾಂ, ಚಹಾ ಕುಡಿದು ಬರ್ತೀನಿ ರಾ ಅಪ್ಪಾಜಿ. ಹ್ಞೂ, ನಿಂಗೂ ಸ್ನಾನ ಮಾಡಿಸ್ತೀನಿ ಈಗ, ಮಾಡಿಸಿ ನಾನು ಮಾಡ್ತೀನಿ ಆಮೇಲೆ. ಹ್ಞೂ, ಬರ್ತೀಯಾ ಹೊರಗೆ? ಹೊರಗೆ ಬರ್ತೀಯಾ? ಬಂದೇ ಇರ. ಹ್ಞೂ ಫ್ರೆಂಡ್ಸ್ ನೋಡಿರಿ, ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಶುಕ್ರವಾರ ಇವತ್ತು ಬೇಗ ಬೆಳಿಗ್ಗೆನ ಪೂಜೆ ಮಾಡ್ಕೊಂಬಿಟ್ರಾಯ್ತು ಅಂತ ಹೇಳಿ ನಮ್ಮ ನವ್ಯ ಎದ್ದ ಬಿಟ್ಲು. ಆಕಿ ಎದ್ದ ಮೇಲೆ ಇವತ್ತು ಕಾಡ್ಸಕತ್ಬಿಟ್ಟಾಳೆ. ಎದ್ದ ಮೇಲೆ ಎದ್ದ ತಕ್ಷಣ ಆಕಿ ಕೆಲಸ ಎಲ್ಲ ಮುಗಿಸ್ಕೊಂಡ್ಲು. ಸ್ನಾನ ಮಾಡಿಸ್ಬೇಕಂತ ಕರ್ಕೊಂಡು ಹೋದ್ರೆ ಅಳಾಕೆ ನಿಂತ್ಬಿಟ್ಲು. ಮತ್ತು ಹೊರಗೆ ಕರ್ಕೊಂಬಂದು, ಯಾಕಂದ್ರೆ ಅಳೋ ಟೈಮ್ನಾಗ ಇನ್ನೂ ಜಳಕ ಮಾಡಿಸಿದ್ರೆ ಓ ಅಂತ ಇನ್ನೂ ಜೋರಾಗಿ ಜೋರು ಮಾಡ್ತಾಳೆ ಬಾಯಿ ಬಾತ್ರೂಮ್ನೊಳಗೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಹೊರಗೆ ನಿಂದ್ರಿಸಿದೆ. ನಿಂದ್ರಿಸಿ ಇದು ಟೇಬಲ್ಲು, ಆ ಟೇಬಲ್ಲು, ಸೋಫಾ, ಕಿಟಕಿ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಅದನ್ನ ಯಾವುದೂ ವಿಡಿಯೋ ಮಾಡ್ಕೊಲಿಲ್ಲ, ಯಾಕಂದ್ರೆ ಅಳಾಗ ಕುಂತ್ಬಿಟ್ಟಿದ್ಲು. ಇಲ್ಲಿ ಕಿಟಕಿಯಾಗ ನಿಂತ್ಕೊಂಡು ಒಂದು ಸ್ವಲ್ಪ ಸಮಾಧಾನ ಆಗಿದ್ಲು. ಅದೆಲ್ಲ ಒರೆಸಿದೆ. ಒರೆಸಿದ ಮೇಲೆ ಸ್ನಾನ ಮಾಡಿಸಿದೆ. ಸ್ನಾನ ಮಾಡಿಸಿ ರೆಡಿ ಮಾಡಿದ ತಕ್ಷಣ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಒಂಚೂರು ಓಡಾಡ್ಸಿದೆ. ಓಡಾಡ್ಸ್ದಂಗೆ ಮಾಡಿ ಸುಮ್ಮನಾದ್ಲು. ಅವಾಗ ಇಲ್ಲೇ ಚಾಪಿ ಹಾಕಿ ತೆಳಗೆ ಕುಂದಿರ್ಸಿ 2 ದೋಸೆ ಹಾಕಿ ತಿನ್ನಿಸಿ ಈಗ ನೀರು ಕುಡಿಸಿ ಕುಂದ್ರಿಸಿ ನೋಡ್ರಿ. ಸರಿ, ಅಡ್ಡ ಬೀಳ್ತಾಳೆ ಹಂಗೆ. ಬಾ ಇತ್ಲ ಬಾ. ಹ್ಞೂ, ಹಿಂಗೆ ಮಾಡ್ತಾಳೆ ನಮ್ಮ ನವ್ಯ ಒಂದೊಂದು ದಿನ. ಇವತ್ತು ಶುಕ್ರವಾರ ಬೇಗ ಪೂಜೆ ಮಾಡ್ಕೋಬೇಕು, 2 ಟೈಮ್ ದೀಪ ಹಚ್ಬೇಕಂತ ನಾನು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಎಲ್ಲ ಕೆಲಸ ಮುಗ್ದೈತಿ, ಸ್ನಾನ ಮಾಡಿ ದೀಪ ಹಚ್ಬೇಕು. 11:30 ಆಯಿತು. ಈಗ ನಾನು ಸ್ನಾನ ಮಾಡಿ ಬಂದು ದೀಪ ಹಚ್ಚೋರಿಗಿನ 12 ಗಂಟೆನ ಆಗುತ್ತೆ. ಅದಕ್ಕೆ ಬೇಡ, ಹಾಸಿಗೆ ಎಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ತೆಗ್ದೀನಿ ಹಾಸಿಗೆ ಆಲ್ರೆಡಿ, ಬೆಡ್ಶೀಟ್ ಎಲ್ಲ ತೆಗ್ದೀನಿ, ಬೆಡ್ಶೀಟ್ ಹಾಕ್ಬೇಕು ಈಗ ಇದಕ್ಕೆ ಮಂಚಕ್ಕೆ ದಿವಾನಕ್ಕೆ. ಇಷ್ಟ ಆಯ್ತು ನೋಡಿರಿ ಇಷ್ಟೊತ್ತನ ಉಕ್ಕಿದ ಆಯಿತು. ಬರೀ ಅಳಾದ ಅಳದ ಅಳದ, ಏನು ಹೊಡೆದಾರೋ ಏನೋ ಅಣ್ಣ ಹಂಗೆ ಅಳ್ತಾಳ.
ತುಂಬ ಬೇಜಾರಾಗ್ಬಿಡ್ತೈತೆ ಒಂದೊಂದು ಟೈಮು. ಸುಮ್ಮನೆ ಇದ್ದರೆ ಹೆಂಗೋ ಒಂದು ಜೀವನ ಮಾಡ್ಕೊಂಡು ಹೋಗ್ಬೋದು. ಸುಮ್ಮ ಸುಮ್ಮನೆ ಅಳ್ತಾಳೆ. ನಮಗೆ ಸುಮ್ಮ ಸುಮ್ಮನೆ ಅನ್ಸುತ್ತೆ, ಬಟ್ ಆಕಿಗೆ ಏನು ಆಕೈತೋ ಏನೋ ಹೇಳಲ್ಲ ಆಕಿ. ಅದು ಹೊಟ್ಟೆ ಹಸುವಾಗಿ ಏನಾದರೂ ಆ ಥರ ಆತ್ಲೋ ಏನೋ, ಕಾಲು ನೋವು ಬಂತೋ ಹೊಟ್ಟೆ ನೋವು ಬಂತೋ ಗೊತ್ತಿಲ್ಲ. ಹೊಟ್ಟೆ ಅಂತೂ ಎಲ್ಲ ಕ್ಲಿಯರ್ ಆಗಿತ್ತು. ಅದೇ ಸ್ನಾನ ಮಾಡಿಸಿ ಉಣಿಸ್ಬಿಟ್ರೆ ಆತಂತ ನಾನು ಸ್ನಾನ ಮಾಡಿಸಿದ್ನೆ. ಅದಕ್ಕೆ ಅಳಾಕುಂತ್ಲು, ಹೊಟ್ಟೆ ಹಸ್ದಿತ್ತೋ ಏನಂತ ಗೊತ್ತಿಲ್ಲ. ಈಗ ಎರಡು ದೋಸೆ ತಿಂದ್ಲು, ಹಸ್ಕೊಂಡಿದ್ಲ ಏನೋ, ಅದಕ್ಕೆ ಎರಡು ದೋಸೆ ತಿಂದ್ಲು. ಕಾಳು ಸಾಂಬಾರು ಅದೆಲ್ಲ ಮಾಡಿದ್ವಲ್ಲ ಹಾಗಾಗಿ. ಓಕೆ, ಈಗ ನಾನು ಬೆಡ್ಶೀಟ್ ಹಾಕ್ತೀನಿ ಮಂಚಕ್ಕೆ. ಏನು ಏನು ಹೇಳಕತ್ತೇನು ಹೇಳಕ್ಕೆ? TV ಬಂದಾಗೈತೆ ಅಂತ ಹೇಳಕಂತ. ಹ್ಞೂ ಆಯಿತು. ಓಕೆ ಫ್ರೆಂಡ್ಸ್, ನಾನೀಗ ಏನಪ್ಪ ಅಂದರೆ ಬೆಡ್ಶೀಟ್ ಹಾಕ್ಬೇಕು ಮಂಚಕ್ಕೆ. ಬೆಡ್ಶೀಟ್ ಹಾಕಿ ಮತ್ತೆ ಈಕಿನ ಮನಗಿಸ್ತೀನಿ. ಮನಗಿಸಿ ವಿಡಿಯೋಕ್ಕೆ ಎಲ್ಲ ಇದನ್ನು ಟೈಟಲು ತಮ್ನೇಲ್ ರೆಡಿ ಮಾಡಬೇಕು. 11:30 ಆಯ್ತು, ಇನ್ನು ಅರ್ಧ ತಾಸ್ನಾಗೆಲ್ಲ ಮುಗಿಸ್ಬೇಕು ನಾನು. ಅದು ಒಂದು ಕೆಲಸ ಇರುತ್ತೆ. ರಾತ್ರಿ ಮಾಡ್ಬೇಕಂದೆ ರಾತ್ರಿ ಮಾಡೋಕೆ ಆಗಲಿಲ್ಲ, ಮಕ್ಕೊಂಡ್ಬಿಟ್ಟೆ. ಯಾಕಂದ್ರೆ ಬೆಳಿಗ್ಗೆ ವಾಕಿಂಗ್ ಒಂದು ಮಾಡ್ತೀನಿ, ಬೇಗ ಎದ್ದಿರ್ತೀನಿ. ಮಧ್ಯಾಹ್ನ ಒಂದೊಂದು ದಿನ ನಿದ್ದಿನ ಬರಲ್ಲ. ಈಕಿ ಜಾಸ್ತಿ ಹೊತ್ತು ಮಕ್ಕೊಂಡಾಗ ನನಗೆ ನಿದ್ದೆ ಬರಲ್ಲ. ಈಕಿ ಒಂಚೂರು ಹಿಂಗೆ ಮಕ್ಕೊಂಡು ಹಿಂಗೆ ಹೇಳ್ತಾಳ್ರಿ, ಅವಾಗ ನಿದ್ದೆ ಜಾಸ್ತಿ. ಅದ ಹಿಂಗೆ ಅಳ್ತಾಳ್ರಿ, ಸುಮ್ಮ ಸುಮ್ಮನೆ ಅಳ್ತಾಳೆ, ಹಿಂಗೆ ಅಳ್ತಾಳೆ ನೋಡ್ರಿ. ನಿಮ್ಮ ಮುಂದೆ ಹೇಳಕತ್ತಾಳೆ. ಹೌದಾ? ಓಕೆ ಫ್ರೆಂಡ್ಸ್, ಹಿಂಗೆ ಮಾತಾಡ್ಕೊಂತ ಕುಂತ್ರೆ ಇನ್ನೂ ಜೋರು ಮಾಡ್ತಾಳೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಸಾಯಂಕಾಲ ಪೂಜಾ ಹಚ್ಚಿ ನೋಡಿ, ಪೂಜಾ ಹಚ್ಚಾರ,
ಅಯ್ಯೋ ಸಮಾಧಾನ.
ನಿನಗ ತಿನ್ನೋದು.
ಹಾಂ
ದೇವರಿಗೆ ಪೂಜಾ ಹಚ್ಚಿದ್ರು. ಅಷ್ಟ್ರಾಗ ನಮ್ಮ ಅಪ್ಪ ಬಂದ ನೋಡ್ರಿ, ಬಂದರು ಸಾರಿ.
ಬಂದರು. ಮೊನ್ನೆ ಬೈದಿಲ್ಲ, ಒಬ್ರು ಕಮೆಂಟ್ ಮಾಡಿದ್ರು ಸೌಮ್ಯ ಅನ್ನೋರು, ಅಪ್ಪಂಗ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತ ಹೇಳಿ. ಬಂದರು ಹೋದ್ರು ಅನ್ಬೇಕು.
ನಮ್ಮಪ್ಪ ಬಂದರು ಆಫೀಸ್ ಕೆಲಸ ಬರ್ಬೇಕಾದ್ರೆ ಬ್ರೆಡ್ ತೊಗೊಬರಕ್ಕೆ ಹೇಳೀನಿ, ಫ್ರೈಡ್ ರೈಸ್ಗೂ ಗೋಬಿ ಮಂಚೂರಿ ತಂದಾರ ನೋಡ್ರಿ.
ಚಾದ ಬ್ರೆಡ್ ತಂದಿದ್ರೆ ಆಗಿ ಹೋಕ್ಕಿತ್ತ.
ಹ್ಞೂ
ಹೇಳಿಲ್ಲ ಕೇಳಿಲ್ಲ, ನಾನು ಬೈಯಾಕತ್ತಿದ್ದೆ ದಿನ ಒಂದು ತೊಗೊಂಬರಾಕತ್ತೀರಿ ಅಂತಂದು.
ಹ್ಞೂ
ಯಾಕಂದ್ರೆ ತೊಗೊಂಬಂದಿರ್ತಾರ, ತಿನ್ಲಾರ್ದ ಇರೋಕ್ಕೂ ಆಗಲ್ಲ, ತಿಂದ ಬಿಡ್ತೀವಿ.
ಹ್ಞೂ ಹಾಂ, ಈಗ ಹೇಳಮ್ಮ, ಈಗ ಹೇಳು.
ಅಲ್ಲ, ದಿನಾಲು ಹೊರಗಿನ ತಿನ್ನೋದು ಒಳ್ಳೇದಲ್ಲ.
ಹ್ಞೂ
ಎಂದಾರ ಒಂದಿನ ತಿಂಗ್ಳದಾಗ ಒಂದ್ಸಲ ತಿಂದ್ರೆ ನಡೀತೈತಿ. ಹೇಳಾರ್ದ ಕೇಳಾರ್ದ ತಂದಾರ ಇದನ್ನ.
ನಮ್ಮ ನಾವೇನು ನೋಡ್ರಿ ಅಲ್ಲಿ
ಇದು ಐತಿ ಬೆಂದೈತೆ ನೀರು,
ಫ್ರೈಡ್ ರೈಸ್ ನೋಡ್ರಿ,
ಭಾಳ ಉದುರಾಗೈತ್ರಿ ಅನ್ನ. ಇಲ್ಲೋಡಿ, ಅವಸರ ಮಾಡ್ಯಾರ ಏನು.
ಗೋಬಿ ಮಂಚೂರಿ ನೋಡ್ರಿ, ನಮ್ಮಮ್ಮ ಹುಡುಕ್ತಾರ.
ಇದನ್ನ ಚಲೋ ಇರ್ತೈತಿ, ಅದಕ್ಕೆ ನಮಗಿಷ್ಟ ಅಂತ ಹೇಳಿ ತೊಗೊಂಬಂದಾರ. ಹೇಳಿಲ್ಲ ಕೇಳಿಲ್ಲ.
ನೋಡ್ರಿ
ನಮ್ಮ ನಮಿತಾ ಇದನ್ನ ತೊಗೊಂಬ ಅಂತ ಹೇಳಿದ್ಲು, ಬ್ರೆಡ್.
ಬ್ರೆಡ್ಡು ಅಥವಾ Marigold biscuit.
ಯಾವಾಗಾರ ಹೊಟ್ಟೆ ಹಸ್ತಿರ್ತೈತೆ ನೋಡ್ರಿ, ಅವಾಗ ತೊಗೊಂಬರಲ್ಲ. ಹೊಟ್ಟೆ ಹಸಿಲಾರ್ದಾಗ ಈಗ ದೋಸೆ ಗೀಸೆ ತಿಂದೀವಿ.
ಹ್ಞೂ, ಮತ್ತು ಅನ್ನನೂ ತಿಂದೀನಿ ನಾನು.
ಒಂದು 3 ಗಂಟೆಗೆ, ಹಾಂ, 3 ಗಂಟೆಗೆ ದೋಸೆ ತಿಂದೀವಿ.
ನಾನು 5 ಗಂಟೆಗೆ ತಿಂದೀನಿ.
ಎರಡೆರಡು ದೋಸೆ ಇಟ್ಟು ಖಾಲಿ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಮಧ್ಯಾಹ್ನ ಮಾಡ್ಕೊಂಡು ತಿಂದ್ವಿ. ಹ್ಞೂ, ಏಕೆ
ಹ್ಞೂ ಹ್ಞೂ
ತಲೆ ಹಿಡ್ಕೊಂತೀರಲ್ಲ, ನಾ ಮಾತಾಡೋದಕ್ಕೆ ಏನು?
ಮತ್ತು ಆಫೀಸ್ ಕೆಲಸ ಅಕ್ಕ,
ಇಲ್ಲ ಇಲ್ಲ, ಕಣ್ಣು ಊರೇ ಅಂತ.
ಹ್ಞೂ, ಉರಿತಾವ ಮತ್ತು.
ಅಲ್ಲಿ ಕಂಪ್ಯೂಟರ್ನಾಗ ಕುತ್ಕೊಂಡು ಮಾಡ್ತಾರಲ್ಲ, ಅಲ್ಲಿ ಕುತ್ಕೊಂಡು ನೋಡ್ತಾರ, ಇಲ್ಲಿ ಬಂದು ಗೇಮ್ ಆಡ್ತಾರ, ರೀಲ್ಸ್ ನೋಡ್ತಾರ.
ಹಾಂ, ಅಲ್ಲಿ ಕುತ್ಕೊಂಡು ಮಾಡ್ತಾರೆ.
ಅದಕ್ಕೆ ಇವ್ರ ನೋಡ್ರಿ ಕಣ್ಣು ಕಣ್ ತೋರ್ಸಪ್ಪ ನಿಂದು ನೋಡ್ರಿ ಹೆಂಗಾಗೈತಿ, ಕೆಂಪು ಕೆಂಪು.
ಹ್ಞೂ, ರಾತ್ರಿ 11, 12 ಆದ್ರೂ ಮೊಬೈಲ್ ಹಿಂಗೆ ಹಿಡ್ಕೊಂಡು ಹಿಂಗೆ ಮಕ್ಕೊಂಬಿಡೋದು.
ಆಮೇಲೆ ಕೈ ನೋವು ಬಂತು.
ಹಾಂ, ಕೈ ನೋವು ಬರುತ್ತಾ ಇಲ್ಲ ನನಗೆ?
ಗಾಡಿ
ಒಂದು ತಾಸು ಹಿಂಗೆ ಹಿಡ್ಕೊಂಡು ಅಂದ್ರೆ ಕೈ ನೋವು ಬರ್ತಾವೆ ನನಗೆ. ಈ ತನಕ ಕೈ
ನಾ ಹಿಂಗೆ ಹಿಂಗೆ ಬಿಸಾಕಿರ್ತೀನಿ ಅದನ್ನು, ಸೌಂಡ್ ಕೇಳಿಸ್ತೈತಿ.
ಹೆಂಗೆ ಹಿಡ್ಕೊರಿ, ಆದ್ರೂ ನೋವು ಬರ್ತಾವೆ ಕೈ. ನಿನಗೆ ನೋವು ಬರ್ತಾವನ ಇಲ್ಲ ಬಿಡು. ಗೇಮ್ ಸಹಿತ ಆಡ್ತಾನ.
ಇದು
ಗೇಮ್ ಅಂದ್ರೆ ಇದು ಬೆಟ್ಟಿಂಗ್ ಗೇಮ್ ಅಲ್ಲ.
ಹನುಮಂತನ ಚರಿತ್ರೆ ಕೇಳ್ತಿರ್ತೀನಿ ರಾತ್ರಿ.
ಹ್ಞೂ, ಹನುಮಂತನ ಚರಿತ್ರೆ.
ನೋಡು, ಬರ ಇದನ್ನ ಐತಿ ನಂದ್ರೊಳಗೆ, ಕರ್ಣಂದು, ಹನುಮಂತಂದು, ಅರ್ಜುನಂದು.
ಹಾಂ, ಅದನ್ನ ಕೇಳ್ತಿರ್ತೀರಿ
ನಮ್ಮಪ್ಪ ಹನುಮಂತನ ಭಕ್ತ
ಹ್ಞೂ,
ನ್ಯೂಸ್.
ಹೌದಿಲ್ಪ?
ನ್ಯೂಸು.
ಹ್ಞೂ, ತಗೋ.
ನೀನು ಹನುಮಂತನ ಭಕ್ತ ಹೌದಿಲ್ಲ? ಹನುಮಂತ ರಾಮಂದು. ನೀನಮ್ಮ?
ನಾನು ಚಾಮುಂಡೇಶ್ವರಿ.
ನೀನು
ನೀನು ನಂದು.
ತಿನ್ನೋದ್ರಾಗ ಬರ್ತಿ, ನೀನು ಎದ್ರಾಗಿದೀಯವ?
ನಾನಾ ಒಂದು ದೇವ್ರ ಅಂತಾಳಕಿ.
ಹ್ಞೂ, ಹೌದಾ?
ಹಾಂ, ಅದಕ್ಕೆ ಹಿಂಗೆ ಹಿಂಗೆ ಮಾಡಿದ್ಲ.
ಏ
ಏ ಹೋಗ ಹೋಗ.
ಹೋಗ, ತಿನ್ನಕತ್ತೀನಿ ಹೋಗ. ಹ್ಞೂ
ಹ್ಞೂ ಹ್ಞೂ
ನೀ ಜಕ್ಕಕ್ಕೆ ಹೋದಾಗ ಮಸ್ತಿತ್ತು.
ಹ್ಞೂ
ಕೊಡು ಕೊಡು ಅಂತ ಅಣ್ಣ ಸಾಂಬಾರು ತಿನ್ನಕ್ಕೆ ಕುಂತೀನಿ.
ಹ್ಞೂ
ಇಲ್ಲಿಂದ ಬಂದು ಇಲ್ಲಿ ಕುಂತಿದ್ದೆ, ಮತ್ತೆ ಇಲ್ಲಿ ಕುತ್ಕೊಂಡೆ.
ನಿನ್ನೆ ರಾತ್ರಿ ಒಂದು ಸ್ಟೋರಿ ಸ್ಟಾಪ್ ಮಾಡೀನಿ, ಇವತ್ತು ಮುಂದೆ ಕಂಟಿನ್ಯೂ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ರಾಮಂದು ಅವತಾರ ಮುಗಿತೈತಿ, ಆಂಜನೇಯ ಅವಂಗ ಹೋಗಕ್ಕೆ ಕೊಡ್ತಿರೋದಿಲ್ಲ.
ಹ್ಞೂ ಹ್ಞೂ
ಅವಾಗ ಇವ ನಾನು ಬಿಡುದಿಲ್ಲ ಬಾ ಅಂತ ಹೇಳ್ಬಿಟ್ಟು ರಾಮ ಉಂಗುರನ ಭೂಮಿ ಪಾತಾಳಕ್ಕೆ ಎಸ್ತಿರ್ತಾನೆ.
ಹ್ಞೂ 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 ಹ್ಞೂ
ಅದನ್ನು ಹೋಗಿ ನೀವು ಹುಡ್ಕೊಂಬ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ.
ಹ್ಞೂ
ಇವ ಹೋಗಿ ಹುಡ್ಕಕ್ಕಂತ ಹೋಗ್ತಾನೆ. ಅದು ದೊಡ್ಡ ಪಾತಾಳದೊಳಗೆ ನಾಗಲೋಕ ಅದು.
ಹ್ಞೂ
ಅಲ್ಲಿ ರಾಶಿಗಟ್ಟಲೆ ಉಂಗುರ ಬಿದ್ದಿರ್ತಾವಂತ, ಯಾವುದು ಅಂತ ಹೇಳ್ಬಿಟ್ಟು
ಹ್ಞೂ ಅದ್ರಾಗ ಯಾವ್ದು ಅನ್ನೋದು. ಹ್ಞೂ
ಹುಡುಕ್ಬೇಕಲ್ಲ.
ಹ್ಞೂ
ಅಷ್ಟೊತ್ತಿಗೆ ರಾಮ ತಂದು ಇದು ಮುಗಿಸ್ಕೊಂಡು ಹೋಗಿರ್ತಾನೆ.
ಹೋಗ್ಬಿಡ್ತಾನೆ. ಹ್ಞೂ
ಇವ ಅಲ್ಲಿ ಹೋಗಿ ಮಾತಾಡಿದ್ರಾಗ
ಹ್ಞೂ
ಇದು ನಾಗರಾಜ ಬಂದ್ಬಿಟ್ಟು ಹೇಳ್ತಾನೆ, ಎಷ್ಟೋ ಉಂಗುರಗಳು ಎಷ್ಟೋ ಅವತಾರ ಇದಾಗಿದ್ದಾರೆ
ಹ್ಞೂ ಹ್ಞೂ.
ತಡಿ ಒಂದು ನಿಮಿಷ.
ಅಷ್ಟು.